ಮನೆಯವರೆಲ್ಲ ಕೋಲ್ಡ್ ವಾರ್ ಘೋಷಿಸಿದಂತಿತ್ತು. ಸಂಜೆ ಮುಂದು ಕೆಳಗಿನ ಕೋಣೆಗೆ ಬಂದಾಗ ಅಕ್ಕ ತಂಗಿ ಎದುರು ಬದುರು ಕೂತಿದ್ದರು. ದುಃಖಗಳಂತೆ ಪೂರ್ತಿಯಾಗಿ ನಿಸರ್ಗನ ಒಲ್ಲೆ ಅನ್ನದಿದ್ರೂ ಅಲ್ಪಸ್ವಲ್ಪ ನಿರಾಕರಣೆಗೆ ಆಘಾತಗೊಂಡಂತೆ ಕಂಡರು ಮಾವ. ನಿಸರ್ಗ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾಳಷ್ಟೆ ಎಂದು ಶೋಭಿತಾ ಹೇಳಿದಾಗ ಅವನ ಸನಿಹದಲ್ಲಿ ಕೂತ ಶಶಾಂಕ ಕರುಣೆಯಿಂದ ಇದೇನಿದು ಇಷ್ಟೊಂದು ಸಿಲ್ಲಿ ಹುಡ್ಗೀನಾ? ಕಾರಣದ ಬಗ್ಗೆನೂ ತೀವ್ರವಾಗಿ ಯೋಚಿಸ್ಬೇಕಿತ್ತು ಎಂದ ಕೂಡಲೇ ಹಾರಿಬಿದ್ದಳು ಬಡಬಡ ಆಡಿ ಮುಗಿಸಿಬಿಟ್ಟಳು. ಒಬ್ಬ ಧೂರ್ತನೆಂದು ಆರೋಪಿಸಲ್ಪಟ್ಟ. ಅಂತೂ ಅವಳ ಅಳು ಮಾತನ್ನು ಹತೋಟಿಗೆ ತರುವ ವೇಳೆಗೆ ಸಾಕು ಸಾಕಾದ. ಬಹಳ ಬಲವಂತದಿಂದ ಅವಳನ್ನು ಹೊರಗೆ ತರಲು ಒಪ್ಪಿಸಿದ. ಈಗಿನ ಹುಡುಗಿಯರು ಇಷ್ಟಪಡುವಂತೆ ಹೋಟೆಲ್ಗೆ ಕರೆದೊಯ್ದು ಐಸ್ ಕ್ರೀಮ್ ಕೊಡಿಸಿದ. ಬೇಕಾದ ಡ್ರೆಸ್ಗಳನ್ನು ಸ್ವತಃ ಇಂಟ್ರೆಸ್ಟ್ನಿಂದ ಆಯ್ದುಕೊಟ್ಟ. ಅವಳು ಎಲ್ಲ ಮರೆತಂತೆ ಅವನ ಮೃದುವಾಗಿ ಅಧಿಕಾರ ಚಲಾಯಿಸಲಾರಂಭಿಸಿದಳು. ಇದು ಅವನ ಸಹಜ ಸ್ವಭಾವ. ಸ್ವಲ್ಪ ಸಿಟಿಯ ಹೊರಗಿನ ಗಾರ್ಡನ್ಗೆ ಕರೆದೊಯ್ಯುವ ವೇಳೆಗೆ ಸೂರ್ಯ ಪೂರ್ತಿ ಪಶ್ಚಿಮಕ್ಕೆ ವಾಲಿ ವಿದ್ಯುತ್ ದೀಪಗಳು ಹತ್ತಿಕೊಂಡಾಗ ಏಕಾಏಕಿ ಪ್ರಕೃತಿಯಲ್ಲಿ ದಿನನಿತ್ಯ ಆಗುವ ಈ ಬದಲಾವಣೆ ಕೂಡ ಅತ್ಯಂತ ರೋಮಾಂಚನಕಾರಿಯೆನಿಸಿತು. ಇದೆಲ್ಲ ನೋಡಿ ಮನಃಪೂರ್ವಕವಾಗಿ ಅನುಭವಿಸಲು ಮನುಷ್ಯನಿಗೆ ವೇಳೆ ಎಲ್ಲಿ? ಜನನಿಬಿಡವಿಲ್ಲದ ಪ್ರಶಾಂತವಾದ ಸ್ಥಳವನ್ನು ಆರಿಸಿ ಇಬ್ಬರೂ ಕೂತರು. ನಿಸರ್ಗ, ನಿನ್ಕಂಡ್ರೆ ನನ್ಗೆ ತುಂಬಾ ಪ್ರೀತಿ. ನೀನು ಭವಿಷ್ಯದಲ್ಲಿ ಸುಖ ಸಂತೋಷವಾಗಿರ್ಲಿ ಅನ್ನೋದೇ ನನ್ನ ಉದ್ದೇಶ. ಪ್ರತಿ ದಂಪತಿಗಳೂ ಬಯಸೋದು ಮುದ್ದಾದ ಆರೋಗ್ಯಕರವಾದ ಮಕ್ಕಳನ್ನೇ. ಸಂಬಂಧಗಳಲ್ಲಿ ಬೆಸೆಯುವಾಗ ಯೋಚಿಸ್ಬೇಕಾಗತ್ತೆ. ಕಡೆಯ ವಾಕ್ಯವನ್ನು ಸ್ವಲ್ಪ ನಿಧಾನವಾಗಿ ಹೇಳಿದ. ಇದ್ನ ಹೇಳೋಕೆ ಇಲ್ಲಿವರೆಗೂ ಕರ್ಕೊಂಡು ಬಂದ್ರಾ? ಬೇಡ ಬಿಡಿ, ನಂಗೆ ಮದ್ವೆನೇ ಬೇಡ. ಈ ವಿಷ್ಯಾನ ನೆಪವಾಗಿ ಒಡ್ಡಿ ಬೇರೆ ಹುಡುಗೀನ ಮದ್ವೆಯಾಗೋದು ನಿಮ್ಮ ಉದ್ದೇಶ. ಕಟುವಾದ ಆರೋಪ ಎಂದವಳನ್ನು ಕೈಹಿಡಿದು ಬಲವಂತವಾಗಿ ಕೂರಿಸಿ ಪೂರ್ತಿ ನನ್ಮಾತನ್ನ ಕೇಳು. ಆಗ್ಲೂ ಓಕೆ ಆದ್ರೆ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟೋಕೆ ನಾನು ಸಿದ್ಧ. ಸ್ವಲ್ಪ ದನಿಯೇರಿಸಿದ ಕಟುವಾಗಿ. ಡಾಕ್ಟರ್ ಕಿರಣ್ ಹೇಳಿದಂತೆ ಸಂಕ್ಷಿಪ್ತಗೊಳಿಸಿದರೂ ಮುಂದಿನ ಭೀಭತ್ಸ ದೃಶ್ಯಗಳನ್ನು ಅವಳ ಮುಂದಿಟ್ಟ. ಕಲ್ಲಿನಂತೆ ಕೂತಿದ್ದಳು ನಿಸರ್ಗ. ಡಿಗ್ರಿ ಮುಗಿಸಿದವಳೇ ಕುದುರೆಗೆ ಅತ್ತಿತ್ತ ಮುಖವಾಡ ಹಾಕಿದಂತೆ. ಅದಕ್ಕೆ ಕಾಣುವುದು ಮುಂದಿನ ರಸ್ತೆ ಮಾತ್ರ. ಹಾಗೆಯೇ ಬರೀ ನಿಗದಿತ ಪಾಠಗಳನ್ನು ಓದಿಕೊಂಡವಳು ಸಾಮಾಜಿಕ ಜ್ಞಾನ ತೀರಾ ಝೀರೋ. ಜಾನಕಿ ಅತ್ತೆ ಮದುವೆ ಆಗಿರೋದು ಅವ್ರ ಸೋದರಮಾವನನ್ನೇ. ಮೂರು ಮಕ್ಳು ಅಷ್ಟೊಂದು ಚೆನ್ನಾಗಿದ್ದಾರೆ ಗೊತ್ತಾ? ಪ್ರತಿಯೊಂದನ್ನೂ ಮನುಷ್ಯ ವೈಜ್ಞಾನಿಕ ದೃಷ್ಟಿಯನ್ನಿಟ್ಟುಕೊಂಡೇ ಮಾಡೋಕಾಗಲ್ಲ. ನಮ್ಮಗಳ ಮಧ್ಯೆ ಎಂದೋ ನಿರ್ಧಾರವಾಗಿರೋ ಹೋಗಿರೋಂತಹ ನೀನೇ ನನ್ನ ಗಂಡ ಅನ್ನೋ ಭಾವ ನನ್ನ ಮನಸ್ಸಿನಲ್ಲಿ ಎಂದೋ ಬೆಳೆದುಬಿಟ್ಟಿದೆ. ಈಗ ಬೇರೆ ರೀತಿಯಲ್ಲಿ ಚಿಂತಿಸೋಕೆ ಸಾಧ್ಯವಿಲ್ಲ ಭಾವೋದ್ವೇಗದಿಂದ ಹೇಳಿದಾಗ ಸುಮ್ಮನಾದ. ತೀರಾ ಮೂರ್ಖಳಾಗಿ ಕಂಡಳು. ಇಬ್ಬರೂ ಮನೆಗೆ ಬಂದಾಗ ಎಂಟು ದಾಟಿತ್ತು. ಊಟ ಬೇಡವೆಂದು ರೂಂಗೆ ಹೋದ ಶಶಾಂಕ್ ಬಾಗಿಲು ಹಾಕಿಕೊಂಡು ಮಂಚದ ಮೇಲೆ ಕುಸಿದು ನಿಸರ್ಗ ಬಗ್ಗೆ ಪ್ರೀತಿ ಇತ್ತು. ಜೊತೆಯಲ್ಲಿ ಬೆಳೆದ ಸಲಿಗೆ ಸ್ನೇಹ ಇತ್ತು. ಮುಂದಿನ ತೊಡಕಿನ ಬಗ್ಗೆ ಗಾಬರಿ, ವೈವಾಹಿಕ ಬದುಕಿನ ಬಗ್ಗೆ ಸುಂದರ ಚಿತ್ರವಿತ್ತು. ಅಲ್ಲಿ ನಿಸರ್ಗ ಇರಲಿಲ್ಲ. ನಿಸರ್ಗ, ಪ್ಲೀಸ್ ಅರ್ಥ ಮಾಡ್ಕೊ. ಈಗಿನ ಯುವತಿಯರು ಇಷ್ಟಪಡೋ ಹಾಗೇನೇ ಫಾರಿನ್ ರಿಟರ್ನ್ ಡಾಕ್ಟ್ರ್ ಇಂಜಿನಿಯರ್ ಗಂಡನನ್ನೇ ನಿನಗೋಸ್ಕರ ಹುಡುಕಿ ಮದುವೆ ಮಾಡುವ ಜವಾಬ್ದಾರಿ ನಂದು. ನಿಮ್ಮಪ್ಪನಿಗೆ ಇರೋ ಹಣಕ್ಕೆ ನಿನ್ನ ಬ್ಯೂಟಿಗೆ ಎಂಥ ಗಂಡನ್ನು ಬೇಕಾದ್ರೂ ತರಬಹುದು. ನಿನ್ನ ಭವಿಷ್ಯ ಮತ್ತಷ್ಟು ಸುಂದರವಾಗುತ್ತೆ. ಓಲೈಸಿ ಸೋತಿದ್ದ. ಅವಳದ್ದು ಒಂದೇ ಉತ್ತರ, ನಾನು ಮದುವೆಯಾಗುದಾದ್ರೆ ನಿನ್ನನ್ನೇ. ಅಕಸ್ಮಾತ್ ನೀನು ಅಗಲಿಲಾಗ್ಲಿಲ್ಲಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ತೀನಿ. ಧೈರ್ಯ ಸಾಕಾಗ್ಲಿಲ್ಲಂದ್ರೆ ಜೀವನ ಪೂರ್ತಿ ಹೀಗೇ ಇದ್ದುಬಿಡ್ತೀನಿ. ಇಲ್ಲೇ ನಿಮ್ಮನೆಯಲ್ಲೇ. ಅಂದ್ರೆ ನಿನ್ನ ತಾಯಿ ತಂದೆ ಮನೆಯಲ್ಲೇ. ಭೀಷ್ಮ ಶಪಥಗೈದಂತೆ ಭೀಷ್ಮ ಮಾಡಿದ ಶಪಥವೇ ಇಡೀ ಮಹಾಭಾರತಕ್ಕೆ ಮುಖ್ಯ ಕಾರಣವಾಯಿತು. ಅವಳ ಹಠದಿಂದ ಮತ್ತೊಂದು ಮಹಾಭಾರತ ಸೃಷ್ಟಿಯಾಗುವುದು ಬೇಕಿರಲಿಲ್ಲ. ಕಡೆಯ ಪ್ರಯತ್ನವೆನ್ನುವಂತೆ ತಾಯಿ, ಅಕ್ಕನನ್ನು ಒಟ್ಟಿಗೆ ಕೂರಿಸಿಕೊಂಡು ಬಿಡಿಸಿಟ್ಟ. ಬಹುಶಃ ಮನಸ್ಸು ಕೊಟ್ಟಿದ್ದರೆ ಅರ್ಥ ಮಾಡಿಕೊಳ್ಳಬಹುದಿತ್ತು. ಆದರೆ ಟೋಟಲ್ ನಿರಾಕರಣೆ. ಇದೆಲ್ಲ ಬೇಡ, ನೂರೆಂಟು ಡಾಕ್ಟ್ರುಗಳು ಹೇಳ್ತಾರಂತ ಅವ್ರ ಮಾತಿನ ಪ್ರಕಾರ ಬದುಕೋಕಾಗುತ್ತಾ? ಯಾರ್ಗೋ ಒಬ್ರಿಗೆ ವೈರಸ್ ಇನ್ಫೆಕ್ಷನ್ ಆಯ್ತಂತ ಅವ್ರನ್ನ ಐಸೋಲೇಟ್ ಮಾಡೋಕಾಗುತ್ತಾ ಮನೆಯಲ್ಲಿ? ಜೀವನಕ್ಕೆ ಪ್ರೀತಿ, ಸಾಮರಸ್ಯ ಮುಖ್ಯವೇ ಹೊರ್ತು ಇವೆಲ್ಲ ಅಲ್ಲ. ಬೇರೇನೋ ಮನಸ್ಸಿನಲ್ಲಿ ಇಟ್ಕೊಂಡು ಇಂಥ ಮಾತುಗಳನ್ನ ಆಡ್ಬೇಡ.
ಮುಲಾಜಿಲ್ಲದೆ ಕಟಕಟೆಯಲ್ಲಿ ನಿಲ್ಲಿಸಿ ಆರೋಪವನ್ನೆರಚಿಬಿಟ್ಟಾಗ ಅರ್ಧ ಬಾಗಿಲು ಮುಚ್ಚಿದಂತಾಯಿತು. ಮಕ್ಳು ನಮ್ಮ ಕರ್ಮಫಲಕ್ಕೆ ಅನುಸಾರವಾಗಿ ಹುಟ್ಟೋದು. ಇದೊಂದು ಮಾತು ಸೇರ್ಪಡೆ ಆಯ್ತು. ಭಾವನ ಸಹಾಯ ಕೇಳಿದಾಗ ಅವರದ್ದು ಒಂದೇ ಮಾತು. ನನ್ ಮಗಳಿಗೆ ಗಂಡು ಇಲ್ಲಂತ ನಿಂಗೆ ಕೊಟ್ಟು ಮದ್ವೆ ಮಾಡೋಕೆ ಹೊರಟಿಲ್ಲ. ಈಗ್ಲೂ ಬೇಕಾದ್ರೆ ಹೊರಟ್ಬಿಡ್ತೀವಿ. ಇನ್ನೊಂದು ಸಲ ಈ ಕಡೆ ಮುಖ ಹಾಕಿ ಮಲಗೋಲ್ಲ. ಕೆಸರಿಕೊಂಡು ಎದ್ದು ಹೋದ ಪುಣ್ಯಾತ್ಮ. ಡಾಕ್ಟರ್ ಕಿರಣ್ಗೆ ಫೋನ್ ಮಾಡಿ ತನ್ನ ಅಸಹಾಯಕತೆಯನ್ನು ತೋಡಿಕೊಂಡ. ಯಾರ್ಗೂ ಅರ್ಥವಾಗೋಲ್ಲ. ಮಾತ್ರವಲ್ಲ ಅರ್ಥ ಮಾಡಿಕೊಳ್ಳೋಕೆ ಇಷ್ಟವಿಲ್ಲ. ಎರಡು ನಿಮಿಷದಷ್ಟು ದೀರ್ಘ ಮೌನದ ನಂತರ. ನಿಮ್ ತಂದೆ ಹೊರಜಗತ್ತನ್ನು ಬಲ್ಲವರು. ವೈಜ್ಞಾನಿಕವಾಗಿ ತಿಳುವಳಿಕೆಯುಳ್ಳವರು. ಅವ್ರು ಅರ್ಥ ಮಾಡ್ಕೊಂಡ್ರೆ ಮಿಕ್ಕವ್ರನ್ನ ಸಂಭಾಳಿಸಿಕೊಳ್ತಾರೆ. You try once again. ಭರವಸೆಯ ಮಾತಾಡಿದ. ಪ್ರಯೋಜನವಿಲ್ಲವೆನಿಸಿತು ಶಶಾಂಕನಿಗೆ. ನಂಗೆ ಅವರೊಂದಿಗೆ ಮಾತನಾಡೋಕೆ ಭಯ. ಕೆಲವೊಮ್ಮೆ ಪೇಷನ್ಸ್ ಕಳೆದುಕೊಂಡು ಏನೇನೋ ಮಾತಾಡ್ಬಿಡ್ತಾರೆ. ಪ್ಲೀಸ್, ನೀನು ಡಾಕ್ಟ್ರು. ಈ ಪೇಷಂಟ್ಗಳನ್ನ ಕನ್ವಿನ್ಸ್ ಮಾಡೋದು ಹೇಗೇಂತ ನಿನ್ಗೆ ಗೊತ್ತು. ಅವನ ಸಹಾಯ ಕೇಳಿದ. ಡಾಕ್ಟರ್ ಕಿರಣ್ ಬಂದ. ಇಡೀ ಮನೆಯವರನ್ನು ಕೂಡಿಸಿಕೊಂಡು ತಾತನಿಂದ ಮೊಮ್ಮಗನವರೆಗೂ ಆನುವಂಶಿಕವಾಗಿ ಬರುವ ಹಿಮೋಫಿಲಿಯಾನಿಂದ ಹಿಡಿದು ರಕ್ತ ಸಂಬಂಧಗಳಲ್ಲಿ ಮದುವೆಯಾದಾಗ ಉಂಟಾಗುವ ಭವಿಷ್ಯದ ಮಕ್ಕಳ ಮೇಲಿನ ಭೀಕರ ಪರಿಣಾಮಗಳನ್ನೂ ತಿಳಿಸಿದ. ಅವೆಲ್ಲ ಪ್ರಾರಬ್ಧ ಕರ್ಮಗಳಷ್ಟೆ. ನಮ್ಮ ತಾಯಿ ಸೋದರತ್ತೆ ಮಗನನ್ನೇ ಮದ್ವೆ ಆಗಿದ್ದು. ನಾನ್ಹೇಗೆ ಗುಂಡುಕಲ್ಲಿನ ಹಾಗೆ ಇದ್ದೀನಿ ನೋಡು. ಇಂದಿಗೂ ಬಿ. ಪಿ. ಶುಗರ್ ಕೂಡ ಇಲ್ಲ. ನೆಗಡಿಯಾದ್ರೆ ಪರಾಂಕುಶರಾವ್ ಎಂಥ ಮನುಷ್ಯರನ್ನಾದರೂ ದಿನದಲ್ಲಿ ಐದು ನಿಮಿಷ ಮೂರ್ಖರನ್ನಾಗಿಸುತ್ತಾರೆ. ಬಹುಶಃ ಆ ಐದು ನಿಮಿಷಗಳು ಇದೇ ಆಗಿರಬಹುದು. ಓಕೆ. ಮೇಲೆದ್ದ. ಡಾಕ್ಟರ್ ಕಿರಣ್ ಅವನನ್ನು ಅರಸಿಕೊಂಡು ಕೋಣೆಗೆ ಬಂದ. ಮದುವೆಗಳು ಸ್ವರ್ಗದಲ್ಲಿ ನಡೆದಿರುತ್ತೆ ಅನ್ನೋ ಮಾತೊಂದಿದೆ. ನನ್ಗೆ ನಂಬ್ಕೆ ಇರ್ಲಿ ಬಿಡಿ. ನಿನ್ನ ವಿವಾಹ ಮಾತ್ರ ನಿಸರ್ಗಳೊಂದಿಗೆ ಸ್ವರ್ಗದಲ್ಲೇ ನಡೆದಿರಬೇಕು ಎಂದ ಕ್ಷೀಣ ಧ್ವನಿಯಲ್ಲಿ. ಎರಡು ದಿನಗಳ ದೊಡ್ಡ ಗಲಾಟೆಯೊಂದಿಗೆ ಅವರಿಬ್ಬರ ನಿಶ್ಚಿತಾರ್ಥ ವಿಜೃಂಭಣೆಯಿಂದಲೇ ನಡೆಯಿತು. ತಂದೆ ಏನೋ ಹೇಳಲು ಬಂದಾಗ ದಯವಿಟ್ಟು ನನ್ನತ್ರ ಹೆಚ್ಚು ಮಾತಾಡ್ಬೇಡಿ. ಎಲ್ಲರಿಗಿಂತ ಹೆಚ್ಚು ತಿಳಿದವ್ರೇ ಮುಂದೆ ಹುಟ್ಟಬಹುದಾದ ಮಕ್ಳು, ಸ್ವಸ್ಥ ಸಮಾಜದ ಬಗ್ಗೆ ಒಂದಿಷ್ಟು ಕಾಳಜಿ ಇರ್ಬೇಕಿತ್ತು. ಆದ್ರೆ ಇಲ್ಲ. ಅದು ನನ್ನ ದುರದೃಷ್ಟ ಎಂದು ಉತ್ತಮ ಸ್ನೇಹಿತರಂತೆ ಇದ್ದ ತಂದೆ ಮಗನ ಮಧ್ಯೆ ಒಂದು ಕಂದವೇ ನಿರ್ಮಾಣವಾಯಿತು.
ಕಣ್ಣುಗಳನ್ನು ಮಗುಚಿದ ಭಂಡಾರಿ ಅವನತ್ತ ನೋಟ ಹಾರಿಸಿದ. ಹಣೆಯ ಮೇಲೆ ಕೈಯಿಟ್ಟುಕೊಂಡು ಮಲಗಿದ್ದ ಶಶಾಂಕನ ಪಕ್ಕಕ್ಕೆ ಹೋಗಿ ಕುಳಿತ. ಯಾಕೋ ಒಂದು ರೀತಿಯ ಆತಂಕ ಹೊಯ್ದಾಡಿತು ಅವನಲ್ಲಿ ಪ್ರೀತಿಯ ನೆನಪಿನಿಂದ. ಬಾಲ್ಯದಲ್ಲಿ ಆರೋಗ್ಯವಾಗಿ ಕಾಣುವ ಆ ಮಗು ತಾಯಿ ತಂದೆಗಳಲ್ಲಿ ನ್ಯೂನತೆಗಳನ್ನು ಹೊಂದಿದ ಕ್ಯಾರಿಯರೇ? ಮರುಕ್ಷಣ ಅದನ್ನು ತಳ್ಳಿಹಾಕಿದ. ಆ ಮನೆಯವರ ಆನಂದವನ್ನು ನೋಡಿ ಪ್ರೀತಿ ಸಂಪೂರ್ಣವಾಗಿ ಆರೋಗ್ಯವಾಗಿದ್ದುಕೊಂಡಳೆಂದುಕೊಂಡ. God is great. ಇದ್ರಲ್ಲಿ ಗೆಲುವು ಅವ್ರ ಪಾಲಿನದಾದ್ರೂ ನೀನು ಅದೃಷ್ಟವಂತ. ಪ್ರೀತಿ ಬಹಳ ಆರೋಗ್ಯವಾಗಿ ಕಾಣ್ತಾಳೆ. ಆದ್ರೆ ಬೇರೆ ಮಕ್ಳಿಗಿಂತ ಚೇಷ್ಟೆ ಮಾತು ಎರಡೂ ಕಮ್ಮಿ ಅನ್ನೋದು ನನ್ನ ಅಭಿಪ್ರಾಯ. ಶಶಾಂಕ್ ಎದ್ದು ಕೂತ. ಹೌದು, ಪ್ರೀತಿ ಪರ್ಫೆಕ್ಟ್ಲಿ ಹೆಲ್ತಿ ಬೇಬಿ. ಚೇಷ್ಟೆ ಮಾತು ಕಮ್ಮಿ ಅದು ಆರೋಗ್ಯದಿಂದ ಆದುದಲ್ಲ ಎಂದು ಸುಮ್ಮನಾದ. ಇಬ್ಬರೂ ಟೀ ಕುಡಿದು ಸುತ್ತಾಡಿ ಬಂದಾಗ ತಂದ ಟೇಪ್ರಿಕಾರ್ಡರ್ಗೆ ಕ್ಯಾಸೆಟ್ ತುರುಕಿಕೊಂಡು ಹೊರಗೆ ಹೋಗಿ ಕೂತಾಗ ಡೈರಿ ಎತ್ತಿಕೊಂಡ ಭಂಡಾರಿ. ಪಕ್ಕದಲ್ಲಿನ ಫೋನ್ ಸದ್ದು ಮಾಡಿತು. ಇಲ್ಲಿಗೆ ಅವರು ಬಂದಿರುವುದು ಯಾರಿಗೂ ಗೊತ್ತಿಲ್ಲ. ಅಲಕ್ಷ್ಯದಿಂದ ಸುಮ್ಮನಾದಾಗ ಬಂದ ಮೇಟಿ ಫೋನಿದೆ ಸರ್ ಎಂದ. ಆಶ್ಚರ್ಯದಿಂದ ಎತ್ತಿಕೊಂಡ. ನೋಡಿದ್ರಾ ಹೇಗೆ ಕಂಡು ಹಿಡ್ದೆ? ಹೇಗಿದ್ದೀರಾ? ಊಟ, ಮಧ್ಯಾಹ್ನದ ನಿದ್ದೆ, ಸಂಜೆಯ ಕಾಫಿ ಎಲ್ಲ ಆಗಿರಬೇಕಲ್ಲ? ದನಿಯನ್ನು ಗುರುತಿಸಿದ. ಮಾತನಾಡಿದ್ದು ನಿಸರ್ಗಾನೇ. ಫೋನ್ ಸುಮ್ಮನೆ ಇಟ್ಟು ಬಂದು ಹೊರಗಿದ್ದ ಶಶಾಂಕನಿಗೆ ಸುದ್ದಿ ಮುಟ್ಟಿಸಿದ. ನಿಸರ್ಗಾಳಿಂದ ನಿಂಗೆ ಫೋನಿದೆ. ಸುಮ್ನೆ ತೆಗೆದಿಟ್ಬಂದೆ. ಹಣೆಗೆ ಕೈಯೊತ್ತಿದ ಶಶಾಂಕ್. ರಿಸೀವ್ ಮಾಡ್ಕೊಳ್ಳಿಲ್ಲ ತಾನೆ? ಆರಾಮಾಗಿ ಇಟ್ಬಿಡು. ಅಷ್ಟೊಂದು ಹೇಳಿ ಬಂದಿದ್ರೂ ವಿಷಯ ಪತ್ತೆ ಮಾಡ್ತಿದ್ದಾಳೆ. ಹಲ್ಲು ಕಡಿದು ಎಷ್ಟೋ ಸಲ ನಿಸರ್ಗಾಗೆ ಹೇಳಿದ್ದೆ. ಯಾವುದೇ ಸಂಬಂಧಗಳು ಹಿತಮಿತವಾಗಿರಬೇಕು. ಒಂದಿಷ್ಟು ಹೆಚ್ಚು ಒಂದಿಷ್ಟು ಕಡಿಮೆಯಾದರೆ ಜೀವನದ ರುಚಿಯೇ ಕೆಡುತ್ತದೆ ಎಂದು. ಎಷ್ಟು ಸಲ ತಿಳಿಸಿದ್ದ ಅದರಿಂದ ಇದುವರೆಗೂ ಪ್ರಯೋಜನವಾಗಿರಲಿಲ್ಲ. ಮುಂದೆ ಪ್ರಯೋಜನಕ್ಕೆ ಬರಬಹುದೆಂದು ನಂಬಿಕೆ ಕೂಡ ಇರಲಿಲ್ಲ. ರಾತ್ರಿ ಮಡದಿಯ ಫೋನ್ ರಿಸೀವ್ ಮಾಡಿಕೊಳ್ಳಲೇಬೇಕಾಯಿತು. ಹೇಳು ನಿಸರ್ಗ. ಹತ್ತು ವರ್ಷ ನಂತರ ಭಂಡಾರಿ ಬಂದಿದ್ದಾನೆ. ಅವನಿಗಾಗಿ ಮಾತ್ರವಲ್ಲ ನಿನಗಾಗಿ ಕೂಡ ಒಂದಿಷ್ಟು ವೇಳೆ ಅವನೊಂದಿಗೆ ಕಳೀಬೇಕು. ಇದನ್ನ ನಿಂಗೆ ಹೇಳ್ದೆ ಯಾಕೆ ಅರ್ಥವಾಗೋಲ್ಲ? ರೇಗಿದ. ಸಾರಿ, ನಾನೇನೂ ರಿಸ್ಕ್ ತಗೊಳ್ಳಿಲ್ಲ. ಎಸ್ ಪಿ ಆಚಾರ್ ಪ್ರೈವೇಟ್ ಬಸ್ನಿಂದ ಇಳಿದಾಗ ನಿಮ್ಮ ಕಾರು ಹಿಲ್ಸ್ ಕಡೆ ಹೋಗ್ತಾ ಇತ್ತಂತೆ. ಅವನೇ ಹೇಳ್ದ. ಅದನ್ನೇ ವಿಚಾರಿಸೋಕೆ ಫೋನ್ ಮಾಡ್ದೆ.
ಕ್ಷಮಾಪಣೆಯೊಂದಿಗೆ ಉಸುರಿದಳು. ಭಂಡಾರಿ ನಕ್ಕುಬಿಟ್ಟ. ಸ್ಟಾಪ್ it. ನಿಂಗೆ ನನ್ನ ಸ್ಥಿತಿ ಗೊತ್ತು. ನಿಸರ್ಗ ನನ್ನಿಂದ ಒಂದು ದಿನ ದೂರ ಇರೋಕೆ ಇಷ್ಟಪಡೋಲ್ಲ. ನನ್ನ ಪಾಲಿಗೆ ಇದು ಬೇಡವಾದ ಹೊರೆ. ನಂಗೂ ಕೂಡ ಇಷ್ಟವೇ ಮನೆಯಲ್ಲಿದ್ದರೆ ಪಟಪಟ ಎನ್ನುತ್ತಲೇ ಇರ್ತಾಳೆ. ಹೇಗೆ ಸಾಧ್ಯ? ಅವನು ಮಡದಿಯ ಸಂಪೂರ್ಣ ಚಿತ್ರ ಮನೆಯವರನ್ನೇ ಬಿಟ್ಟು ಮೂರನೆಯವರಿಗೆ ತಿಳಿಸಿದನೆಂದರೆ ಭಂಡಾರಿಯೊಬ್ಬನೇ. ಆಮೇಲೆ ಹತ್ತು ನಿಮಿಷಗಳ ನಂತರ ಸೆಲ್ಯುಲರ್ ಫೋನ್ನ ಬಟನ್ನೊತ್ತಿ ಹಲೋ ಪ್ರಿಯಂವದ, ಹೇಗಿದ್ದೀರಾ, ನಿಮ್ಮಕ್ಕ ಹೇಗಿದ್ದಾರೆ ವಿಚಾರಿಸಿಕೊಂಡ ತುಂಬ ಆತ್ಮೀಯವಾಗಿ, ಅತ್ಯಂತ ಶ್ರದ್ಧೆಯಿಂದ. ಫೋನಿಟ್ಟ ನಂತರ ಭಂಡಾರಿ ನೇರವಾಗಿ ಗೆಳೆಯನನ್ನು ನೋಡಿ ಅದ್ಕೆ ಬಹುಮಟ್ಟಿಗೆ ಪ್ರಿಯಂವದ ಕಾರಣ ಇದ್ದಿರಬಹುದು ಎಂದಾಗ ತಲೆಯಾಡಿಸಿಬಿಟ್ಟ. ಪ್ರಿಯಂವದ ಬಗ್ಗೆ ಅಂಥ ಯಾವುದೇ ಆರೋಪಗಳ್ನ ನಾನೊಪ್ಪಲಾರೆ. ಸಾರಿ ರೂಮಿನಿಂದ ಹೊರಗೆ ಬಂದ. ಭಂಡಾರಿ ಮುಚ್ಚಿಟ್ಟ ಡೈರಿಯನ್ನು ಮತ್ತೆ ತೆರೆದ. ಅವನ ಮದುವೆ.